ವಿಶ್ವ ತೆಂಗು ದಿನವನ್ನು ಯಾವ ದಿನದಂದು ಆಚರಿಸುತ್ತಾರೆ? ಅಕ್ಟೋಬರ್ ಎರಡು, ಆಗಸ್ಟ್ ಎರಡು, ಸೆಪ್ಟೆಂಬರ್ ಎರಡು, ಡಿಸೆಂಬರ್ ಎರಡು. ಸರಿಯಾದ ಉತ್ತರ ಆಪ್ಷನ್ ಸಿ ಸೆಪ್ಟೆಂಬರ್ ಎರಡು. ವಿಶ್ವ ಸಿಂಹ ದಿನವನ್ನು ಯಾವ ದಿನದಂದು ಆಚರಿಸುತ್ತಾರೆ? ಆಗಸ್ಟ್ ಹತ್ತು, ಮೇ ಹತ್ತು, ಜೂನ್ ಹತ್ತು, ಜುಲೈ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಆಗಸ್ಟ್ ಹತ್ತು. ಮೊದಲ ಕತ್ತೆ ಹಾಲಿನ ಡೈರಿ ಎಲ್ಲಿ ಪ್ರಾರಂಭವಾಯಿತು? ಹರಿಯಾಣ, ರಾಜಸ್ಥಾನ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಆಪ್ಷನ್ ಎ ಹರಿಯಾಣ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಎಷ್ಟು ವಲಯಗಳಿವೆ? ನಾಲ್ಕು, ಐದು, ಆರು, ಏಳು. ಸರಿಯಾದ ಉತ್ತರ ಆಪ್ಷನ್ ಡಿ ಏಳು. ಯಾವ ವರ್ಷ ಪ್ರಣಬ್ ಮುಖರ್ಜಿ ಅವರಿಗೆ ಭಾರತ ರತ್ನ ನೀಡಲಾಯಿತು? ಎರಡು ಸಾವಿರ, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿನೆಂಟು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಹತ್ತೊಂಬತ್ತು.